S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಕಲಾವಿದರಾಗಿ ಮಿಂಚುತ್ತಿರುವ ಪೊಲೀಸರು ಜನರಿಂದ ಮೆಚ್ಚುಗೆ. ನಮ್ಮ ಹಕ್ಕು ಚಲಾಯಿಸಲು ಕಡ್ಡಾಯವಾಗಿ ಮತದಾನ ಮಾಡಿ ಗೀತಾ ಹಿರೇಮಠ್. ಭಾರತ ದೇಶದಲ್ಲಿ ತತ್ವಪದಕ್ಕೆ ಪಾರಂಪರಿಕ ನೆಲೆ ಇದೆ, ಶರಣಪ್ಪ ಹಿರೇಮಠ್. ಸಚಿವ ತಂಗಡಗಿ ಬಹಿರಂಗ ಕ್ಷಮೆ ಕೇಳದಿದ್ದರೆ ಪ್ರತಿಭಟನೆ, ಮುತ್ತು ಬರ್ಶಿ. ಹೃದಯಾಘಾತದಿಂದ ಶಂಕರಗೌಡ ಪಾಟೀಲ್ ನಿಧನ.
ವಾರ್ತೆಗಳ ವಿವರ. ಇಂದು ವಿಶ್ವ ರಂಗಭೂಮಿ ದಿನಾಚರಣೆ. ಈ ದಿನಕ್ಕೆ ಸಂಬಂಧಿಸಿದ ಸುದ್ದಿ ಇದು. ಪೊಲೀಸ್ ಪೇದೆಗಳದ್ದು ಸದಾ ಒತ್ತಡ ಜೀವನ. ಈ ಒತ್ತಡ ನಿವಾರಣೆಗೆ ಕೆಲವರು ಪರಿಹಾರ ಕಂಡುಕೊಳ್ಳುತ್ತಾರೆ. ಸಾಹಿತ್ಯ, ನಾಟಕ, ಹಾಡು ಹೀಗೆ. ಇಂತಹ ಹಾದಿ ಕಂಡುಕೊಂಡವರ ನಮ್ಮ ನಡುವೆ ಉತ್ತಮವಾಗಿ ಹಾಡುಗಳನ್ನು ಹಾಡುವ ಮೂಲಕ ಜನರ ಗಮನ ಸೆಳೆದು ಮೆಚ್ಚುಗೆ ಪಡೆದ MS Shivalingappa Dafedar ಹಾಗೂ ಮುನಾವರ್.
ಯಾವುದೇ ಇಲಾಖೆಯಲ್ಲಿ ಕೆಲಸ ಮಾಡಬಹುದು, ಆದರೆ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡುವುದು ಅಷ್ಟು ಸುಲಭದ ಮಾತಲ್ಲ. ಯಾಕೆಂದರೆ ಯಾವಾಗ ಏನಾಗುತ್ತದೋ, ಯಾವಾಗ ಮೇಲಾಧಿಕಾರಿಗಳ ಕರೆ ಬರುತ್ತದೋ ಗೊತ್ತಿಲ್ಲ. ಎಲ್ಲದಕ್ಕೂ ರೆಡಿಯಾಗಿರಬೇಕು. ಮೊದಲು ಡ್ಯೂಟಿ, ಆಮೇಲೆ ಮನೆ ಮಠ. ಯಾವುದೇ ಇಲಾಖೆ ಕೆಲಸ ಮಾಡು, ಆದರೆ ಪೊಲೀಸ್ ಕೆಲಸ ಮಾತ್ರ ಬೇಡ ಎನ್ನುವ ಅಭಿಪ್ರಾಯ ಜನರ ಮನದಲ್ಲಿದೆ. ನಗರ ಗ್ರಾಮೀಣ ಪೊಲೀಸ್ ಠಾಣೆಗಳಲ್ಲಿ ಮುಖ್ಯ ಪೊಲೀಸ್ ಪೇದೆಗಳಾಗಿ ಕರ್ತವ್ಯ ನಿರ್ವಹಿಸುತ್ತಿರುವ MS Shivalingappa Dapedar, Munawar ಇವರು ಸಾರ್ವಜನಿಕ ಸಭೆ ಸಮಾರಂಭ ಸೇರಿದಂತೆ ಪೊಲೀಸ್ ಇಲಾಖೆಯಿಂದ ನಡೆಸಿದ ಕಾರ್ಯಕ್ರಮ ಹಾಗೂ ಸಮಾರಂಭಗಳಲ್ಲಿ ಲಯಬದ್ಧವಾಗಿ ಕನ್ನಡ, ಹಿಂದಿ ಸಿನಿಮಾಗಳ ಹಾಡುಗಳನ್ನು ಹಾಡುವ ಮೂಲಕ ಗಮನ ಸೆಳೆದಿದ್ದಾರೆ. ಮುಖ್ಯ ಪೇದೆಗಳಾದ ಶಿವಲಿಂಗಪ್ಪ ಹಾಗೂ ದಫೇದಾರ್ ಮುನವರ್ ರಾಯಚೂರಿನ ರಂಗಮಂದಿರ, ಎಲೆಬಿಚ್ಚಾಲಿ, ಇಡಪನೂರು, ಗಿಲ್ಲಿಗಸೂರು ಸೇರಿದಂತೆ ಇನ್ನಿತರ ಹಳ್ಳಿಗಳಲ್ಲಿ ಸಾಮಾಜಿಕ ನಾಟಕಗಳಲ್ಲಿ ಉತ್ತಮವಾಗಿ ಪಾತ್ರಗಳನ್ನು ಮಾಡಿ ಜನರಿಂದ ಶಭಾಷ್ಗಿರಿ ಪಡೆದುಕೊಂಡಿದ್ದಾರೆ. ಮುನವರ್ ಯೂಟ್ಯೂಬ್, ಫೇಸ್ಬುಕ್, ಸ್ಟಾರ್ ಮೇಕರ್ಗಳಲ್ಲಿ ಇವರು ಹಾಡು ಹಾಡಿದ್ದು ಸಾಮಾಜಿಕ ಜಾಲತಾಣಗಳಲ್ಲಿ ಭಾರೀ ವೈರಲ್ ಆಗಿದೆ. ಜಿಲ್ಲಾ ಪೊಲೀಸ್ ಇಲಾಖೆಯ ವತಿಯಿಂದ ಏರ್ಪಡಿಸಲಾಗಿದ್ದ ವಾರ್ಷಿಕ ಕ್ರೀಡಾಕೂಟಗಳ ಮುಕ್ತಾಯ ಸಮಾರಂಭದಲ್ಲಿ ಇವರಿಬ್ಬರು ಕನ್ನಡ ಹಾಗೂ ಹಿಂದಿ ಜಾನಪದ ಹಾಡುಗಳನ್ನು ಹಾಡುವ ಮೂಲಕ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಂದ ಪ್ರಶಂಸೆಯನ್ನು ಪಡೆದುಕೊಂಡಿದ್ದಾರೆ. MS Shivalingappa ಇವರು ಇಲ್ಲಿ ತನಕ ಅಂದಾಜು 100ಕ್ಕೂ ಮೇಲ್ಪಟ್ಟ ಸಭೆ ಸಮಾರಂಭಗಳಲ್ಲಿ ಹಾಡುಗಳನ್ನು ಹಾಡಿದ್ದಾರೆ. ಅಲ್ಲದೆ 6ಕ್ಕೂ ಮೇಲ್ಪಟ್ಟ ಸಾಮಾಜಿಕ ನಾಟಕಗಳಲ್ಲಿ ಅಭಿನಯ ಮಾಡಿದ್ದಾರೆ. ಯಾವುದೇ ತರಬೇತಿ ಇಲ್ಲದೆ ಪರಿಣಿತ ಕಲಾವಿದರು ನಾಚುವಂತೆ ಸುಗಮವಾಗಿ, ಸುಮಧುರವಾಗಿ, ತಾಳಬದ್ಧವಾಗಿ ಹಾಡುವ ಮೂಲಕ ಜನರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ನಾಟಕಗಳಲ್ಲಿ ಉತ್ತಮ ಪ್ರದರ್ಶನ ಮಾಡುವ ಮೂಲಕ ಜನರ ಪ್ರೀತಿ ವಿಶ್ವಾಸ ಗಳಿಸಿದ ಈ ಪೊಲೀಸ್ ಕಲಾವಿದರಿಗೆ ಈಗಾಗಲೇ ಹಲವಾರು ಸಂಘ ಸಂಸ್ಥೆಗಳು ಸನ್ಮಾನ ಮಾಡಿ ಪ್ರಶಸ್ತಿ ನೀಡಿ ಗೌರವಿಸಿವೆ. ಇಲಾಖೆಯ ಕರ್ತವ್ಯವನ್ನು ಪ್ರಾಮಾಣಿಕವಾಗಿ ಮಾಡುವ ಮೂಲಕ ಉತ್ತಮ ಕಲಾವಿದರಾಗಿ ಬೆಳೆದು ಪೊಲೀಸ್ ಇಲಾಖೆಗೆ ಉತ್ತಮ ಹೆಸರು ತಂದುಕೊಟ್ಟ ಇಂತಹ ಉತ್ತಮ ಪೊಲೀಸ್ ಮುಖ್ಯ ಪೇದೆಗಳಿಗೆ ವಿಶ್ವ ರಂಗಭೂಮಿ ದಿನಾಚರಣೆಯ ಈ ಸುಸಂದರ್ಭದಲ್ಲಿ ಹ್ಯಾಟ್ಸ್ ಆಫ್ ಹೇಳಲೇಬೇಕು.
ಮತದಾನ ನಮ್ಮ ಹಕ್ಕು, ಆದ್ದರಿಂದ ಎಲ್ಲರೂ ತಪ್ಪದೇ ಕಡ್ಡಾಯವಾಗಿ ಮತದಾನ ಮಾಡುವಂತೆ ತಾಲೂಕಾ ಕ್ಷೇತ್ರ ಆರೋಗ್ಯ ಶಿಕ್ಷಣಾಧಿಕಾರಿ ಗೀತಾ ಹಿರೇಮಠ್ ಜನರಲ್ಲಿ ಮನವಿ ಮಾಡಿಕೊಂಡರು.
ತಾಲೂಕಿನ ಜಾಲಿಹಾಳ್ ಗ್ರಾಮದಲ್ಲಿ ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪಂಚಾಯಿತಿ ಹಾಗೂ ಸ್ವೀಪ್ ಸಮಿತಿ ವತಿಯಿಂದ ಹಮ್ಮಿಕೊಂಡಿದ್ದ ಮತದಾನ ಜಾಗೃತಿ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗದೆ ಮತದಾನ ಮಾಡಬೇಕು ಎಂದರು. ಬೇಸಿಗೆ ಬಿಸಿಲಿಗೆ ಜನ ತತ್ತರಿಸಿ ಹೋಗಿದ್ದು, ಮನೆಯಿಂದ ಹೊರಗೆ ಬರಲು ಹೆದರುತ್ತಿದ್ದು, ಮುಂಜಾನೆ 11 ಗಂಟೆಯಿಂದ 5 ಗಂಟೆ ತನಕ ಬಿಸಿಲು ಇರುವುದರಿಂದ ಕಾಟನ್ ಬಟ್ಟೆಗಳನ್ನೇ ಧರಿಸುವ ಜೊತೆಗೆ ತಂಪಾದ ಶುದ್ಧ ಕುಡಿಯುವ ನೀರು ಕುಡಿಯಬೇಕು. ಕುಡಿಯುವ ಕೆರೆಯ ನೀರನ್ನು ಕಾಯಿಸಿ ಆರಿಸಿ ಸೋಸಿ ಕುಡಿಯಬೇಕು. ಹಾಗೆ ಕುಡಿದರೆ ಹಲವು ರೋಗ ರುಜಿನಗಳಿಗೆ ಬರುವ ಸಾಧ್ಯತೆ ಇರುವುದರಿಂದ ಅಲಕ್ಷ್ಯ ಮಾಡದೆ ನೀರನ್ನು ಕುದಿಸಿ ಆರಿಸಿ ಸೋಸಿ ಕುಡಿಯಬೇಕು ಎಂದರು. ಸಾಂಕ್ರಾಮಿಕ ರೋಗಗಳಾದ ಡೆಂಗ್ಯೂ ಜ್ವರ, ಅಸಾಂಕ್ರಾಮಿಕ ರೋಗಗಳ ಬಗ್ಗೆ ಸಾರ್ವಜನಿಕರಿಗೆ ಸಮುದಾಯ ಆರೋಗ್ಯ ಕೇಂದ್ರ ಅಧಿಕಾರಿಯಾದ ನಿರುಪಾದೆಮ್ಮ ವಿವರವಾಗಿ ತಿಳಿಸಿ ಹೇಳಿದರು. ಅಂಗನವಾಡಿ ಕಾರ್ಯಕರ್ತೆಯರು, ಸಹಾಯಕಿಯರು, ಬಸಮ್ಮ ಸೇರಿದಂತೆ ಸಾರ್ವಜನಿಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಈಗಿನ ತಾಂತ್ರಿಕ ದಿನಮಾನಗಳಲ್ಲಿ ನಶಿಸಿ ಹೋಗುತ್ತಿರುವ ಸಾಂಸ್ಕೃತಿಕ ಮೌಲ್ಯಗಳನ್ನು ಹಾಗೂ ಪರಂಪರೆಗಳನ್ನು ಸಾರುವ ತತ್ವಪದಗಳ ಅರ್ಥವನ್ನು ಯುವಜನತೆ ಅರ್ಥ ಮಾಡಿಕೊಳ್ಳಬೇಕು, ತಿಳಿದುಕೊಳ್ಳಬೇಕು ಎಂದು ಹಿರಿಯ ಪತ್ರಕರ್ತ ಶರಣಪ್ಪ ಹಿರೇಮಠ್ ಕರೆ ನೀಡಿದರು.
ಅವರು ನಗರದ ಎವಿಎಸ್ ಬ್ರಿಲಿಯಂಟ್ ಕಾಲೇಜಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ತಾಲೂಕು ಘಟಕದಿಂದ ಹಮ್ಮಿಕೊಂಡಿದ್ದ ದತ್ತಿ ಉಪನ್ಯಾಸ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಭಾರತ ದೇಶದಲ್ಲಿ ತತ್ವಪದಕ್ಕೆ ತನ್ನದೇ ಆದ ಪಾರಂಪರಿಕ ನೆಲೆ ಇದೆ. ತಮ್ಮನ್ನು ತಾವು ಅರ್ಥೈಸಿಕೊಳ್ಳುವ, ತಮ್ಮೊಳಗಿನ ತನವನ್ನು ತಿಳಿದುಕೊಳ್ಳುವ ನೆಲೆಯತ್ತ ತತ್ವಪದಕಾರರು, ಸೂಫಿ ಸಂತರು ತತ್ವಪದಗಳನ್ನು ಹಾಡಿ ಸಮಾಜಕ್ಕೆ ಸಂದೇಶ ಸಾರಿ ಸಮತೋಲನದ ಸಮಾಜ ನಿರ್ಮಾಣ ಮಾಡಿದ್ದಾರೆ. ಸಮತೆಯ ಹಣತೆ ಹಚ್ಚಲು ತಮ್ಮ ಜೀವಮಾನವನ್ನೇ ಜನತೆಗಾಗಿ ಸಮರ್ಪಿಸಿದ್ದಾರೆ. ಅದರಲ್ಲೂ ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ ಅನೇಕ ತತ್ವಪದಕಾರರು, ಸೂಫಿ ಸಂತರು ಭಾವೈಕ್ಯತೆ ಸಾರಿ ಎಲ್ಲರೂ ಒಂದೇ ಎನ್ನುವ ಸಂದೇಶ ಸಾರಿದ್ದು ಶ್ಲಾಘನೀಯವಾಗಿದೆ ಎಂದರು. ಚಿಂತಕ ಗೋವಿಂದರಾಜ್ ಬಾರ್ಕೇರ್ ಉಪನ್ಯಾಸ ನೀಡಿ ತತ್ವಪದಕಾರರು ಶತಮಾನಗಳಿಂದ ಸಮಾನತೆಯ ಸಮಾಜವನ್ನು ನಿರ್ಮಿಸಲು ಹಾಡುಗಳ ಮುಖಾಂತರ ಜನತೆಗೆ ಭ್ರಾತೃತ್ವ ಸಾರಿದ್ದಾರೆ. ಮನುಕುಲ ತಾನೊಂದೇ ವೆಲಂ ಎನ್ನುವಂತೆ ಎಲ್ಲ ಧರ್ಮಗಳ ಸಾರಗಳು ಮನುಕುಲವನ್ನು ಉಳಿಸುವ ಸಾಧನಗಳು. ದಯವೇ ಧರ್ಮದ ಮೂಲವೆಂದು ಸಾರಿ ನಮಗೆ ಸಂದೇಶಗಳ ಬುತ್ತಿ ಕಟ್ಟಿಕೊಟ್ಟಿದ್ದಾರೆ ಎಂದರು. ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕಾಧ್ಯಕ್ಷ ಪಂಪಯ್ಯ ಸ್ವಾಮಿ ಸಾಲಿಮಠ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ನಿವೃತ್ತ ಶಿಕ್ಷಕ ಧರಯ್ಯ ಸ್ವಾಮಿ ರಾರಾಯಿ ಕೋಟಿ, ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕಾಧ್ಯಕ್ಷ ಪಂಪಯ್ಯ ಸ್ವಾಮಿ ಸಾಲಿಮಠ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ನಿವೃತ್ತ ಶಿಕ್ಷಕ ಧರಯ್ಯ ಸ್ವಾಮಿ ರಾರಾವಿ ಕೋಟೆ, ಪತ್ರಕರ್ತ DH Kambali, AVS ಕಾಲೇಜಿನ ಅಧ್ಯಕ್ಷ MC Ankaiah, ಕಾರ್ಯದರ್ಶಿ R Venkateswarlu, ಮಹಿಳಾ ಮುಖಂಡರಾದ S Shakuntala, ನೀಲ ಸಂಗಮೇಶ್, ಕಾಲೇಜಿನ ಉಪನ್ಯಾಸಕರು, ವಿದ್ಯಾರ್ಥಿಗಳು ಸೇರಿದಂತೆ ಅನೇಕರು ಇದ್ದರು. ಕಲಾವಿದರಾದ ನಾರಾಯಣಪ್ಪ ಮಾಡ್ಸಿರ್ವಾರ್, ಹನುಮನಗೌಡ ದೇವರಮನಿ ಮ್ಯಾದರಹಾಳ್, ಬಸವರಾಜ್ ಗೌಡನಭಾವಿ, ಬಸವರಾಜ್ ತಡಕಲ್, ಭೀಮಣ್ಣ ಬೆಳಗುರ್ಕಿ ಅವರು ಕಾರ್ಯಕ್ರಮದಲ್ಲಿ ತತ್ವಪದ ಹಾಡುಗಳನ್ನು ಹಾಡಿದರು.
ಪಕ್ಕದಲ್ಲಿರೋ ಹೆಂಗ್ ಚಂದ ಬದುಕಬೇಕು ಅಂತ ನಿಮ್ಗೆ ಗೊತ್ತಿರಲಿ. ಬಹುಶಃ ನೀವು ಧರ್ಮಗಳ ಅಧ್ಯಯನ ಕೂಡ ನಿಮ್ಗೆ ಆಗಿರೋಲ್ಲ. ಇನ್ಮೇಲೆ ಒಂದು ಕೆಲಸ ಮಾಡ್ರಿ, ಈ ದತ್ತಿ ಉಪನ್ಯಾಸ ಇರ್ತಕ್ಕಂಥ ಪಪ್ಪ ಸ್ವಾಮಿಯವರಿಗೆ ಶ್ಲಾಘನೆ. ಯಾಕಂದರೆ ವಿಜ್ಞಾನದ ವಿದ್ಯಾರ್ಥಿಗಳಿಗೆ ಅನ್ಯ ವಿಷಯ ಓದೋದು ಭಾಳ ಕಷ್ಟ. ಯಾಕಂದ್ರೆ ನನ್ನ ಮಗ ಕೂಡ ವಿಜ್ಞಾನದ ವಿದ್ಯಾರ್ಥಿ ಇರೋದ್ರಿಂದ ಸಣ್ಣ ವಿಷಯಕ್ಕೂ ಅವ್ನು ಗೊತ್ತಿಲ್ಲ, ಗೊತ್ತಿಲ್ಲ ಪಾಪ ಅಂದ್ಬಿಡ್ತಾನೆ. ಅದಕ್ಕೆ ನೀವು ಇವತ್ತಿಂದ ಬೇರೆ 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 ವಿಷಯಗಳನ್ನು ಓದ್ತಾ ಹೋಗಿ. ಯಾಕಂದರೆ ಓದಬೇಕು, ಓದು ಯಾವಾಗಲೂ ನಿಮ್ಮ ಜೊತೆಗಿರಬೇಕು. ನಿಮ್ಮನ್ನು ಓದ್ಲಾರ್ದಂಗೆ ನೋಡ್ಕೊಳ್ತಕ್ಕಂಥ ಶಕ್ತಿ ನಿಮ್ಮ ಮೊಬೈಲ್ಗಿದೆ, ಗೊತ್ತಿದೆ ನನಗೆ. ಬಹುಶಃ ಎಷ್ಟು ಜನ ಉಪಯೋಗಿಸ್ತೀರೋ ಅಥವಾ ಬಿಡ್ತೀರೋ ಗೊತ್ತಿಲ್ಲ. ಮುಟ್ಟಿ ಈ ಅಂಗೈಯಲ್ಲಿ ಜಗತ್ತಿದೆ. ಆ ಜಗತ್ತಿನಲ್ಲಿ ಇರ್ತಕ್ಕಂಥ ಎಲ್ಲ ಜಂಜಡಗಳನ್ನು ಹೆಂಗೆ ನೋಡಬೇಕು ಅನ್ನೋದು ವಿದ್ಯಾರ್ಥಿಗಳು ಗಮನಿಸಬೇಕು.
ಗುರು ಪರಬ್ರಹ್ಮ ಮುಟ್ಟಿ ಸಾರ್ಥಕಾಯಿತು ನರ ಜನ್ಮ, ನರ ಜನ್ಮ ಮುಟ್ಟಿ ತೋರಿದ ಗುರು ಪರಬ್ರಹ್ಮ.
ಪ್ರಧಾನಿ ಮೋದಿ ಬಗ್ಗೆ ಹಗುರವಾಗಿ ಮಾತನಾಡಿದ ಸಚಿವ ಶಿವರಾಜ್ ತಂಗಡಗಿ ಬಹಿರಂಗ ಕ್ಷಮೆ ಕೇಳಬೇಕು, ಇಲ್ಲದಿದ್ದರೆ ಬಿಜೆಪಿ ಯುವ ಮೋರ್ಚಾದ ವತಿಯಿಂದ ಉಗ್ರವಾಗಿ ಪ್ರತಿಭಟನೆ ಮಾಡಲಾಗುವುದು ಎಂದು ಬಿಜೆಪಿಯ ಯುವ ಮೋರ್ಚಾದ ನಗರ ಮಂಡಳ ಅಧ್ಯಕ್ಷರಾದ ಮುತ್ತು ಬರಸಿ ಹೇಳಿದರು.
ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಇಡೀ ವಿಶ್ವವೇ ಮೋದಿಯನ್ನು ಮೆಚ್ಚಿ ಕೊಂಡಾಡುವಾಗ ಮೋದಿ ಹೆಸರು ಹೇಳಿದರೆ ಯುವಕರ ಕಪಾಳಕ್ಕೆ ಹೊಡೆಯಿರಿ ಎನ್ನುವ ಮೂಲಕ ಸಚಿವರು ಗಲಾಟೆ ಮಾಡಿಸುವ ಉದ್ದೇಶ ಹೊಂದಿದ್ದಾರೆ ಎಂದು ಸರಿಯಲ್ಲ ಎಂದರು. ನಾಳೆ ಯಾರಾದರೂ ಶಿವರಾಜ ತಂಗಡಗಿ ಹೆಸರು ಹೇಳಿದರೆ ಅವರಿಗೆ ನಾವು ಸಹ ಕಪಾಳಕ್ಕೆ ಹೊಡೆಯಿರಿ ಎನ್ನಬೇಕಾದೀತು. ಒಬ್ಬ ಸಚಿವರು ಈ ರೀತಿ ಬೇಜವಾಬ್ದಾರಿತನ ಹೇಳಿಕೆ ನೀಡುವುದು ಸರಿಯಲ್ಲ. ಸಚಿವರ ಹೇಳಿಕೆಯಿಂದ ಇಡೀ ಯುವ ಸಮುದಾಯಕ್ಕೆ ನೋವಾಗಿದೆ. ಕೂಡಲೇ ಮುಖ್ಯಮಂತ್ರಿಗಳು ಸಚಿವರ ರಾಜೀನಾಮೆ ಪಡೆಯಬೇಕು ಎಂದು ಮುಖ್ಯಮಂತ್ರಿಗಳನ್ನು ಆಗ್ರಹಪಡಿಸಿದರು. ಬಿಜೆಪಿಯ ಯುವ ಮೋರ್ಚಾದ ಮುಖಂಡರಾದ ಎಸ್ ನರೇಶ್, ಮಹದೇವನಾಯಕ್, ರಾಜು ಅಡವಿಬಾವಿ, ಕಾಶಿನಾಥ್, ಮೌನೇಶ್, ದೇವರಾಜ್, ಅಶೋಕ್, ವಿನಯರಾಜ್ ಸೇರಿದಂತೆ ಇತರರು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಮಾಡ್ತಾ ಇದ್ದಾರೆ. ಇವತ್ತು ರಾಜ್ಯದ ಬಿಜೆಪಿಯ ಪ್ರತಿಯೊಂದು ಕಾರ್ಯಕರ್ತರು ಮತ್ತು ಮೋದಿಯವರ ಅಭಿಮಾನಿಗಳು ತಮಗೆ ಒಂದು ಸಂದೇಶವನ್ನು ರವಾನೆ ಮಾಡಲಿಕ್ಕೆ ಇಷ್ಟಪಡ್ತೇವೆ. ದೇಶದ ಅಭಿಮಾನ ಮತ್ತು ದೇಶದ ಪ್ರೀತಿ ವಾತ್ಸಲ್ಯ ಅಂತ ಬಂದಾಗ ಯಾರನ್ನು ಕೂಡ ನಾವು ಲೆಕ್ಕಿಸೋದಿಲ್ಲ. ರಾಷ್ಟ್ರೀಯ ಭಕ್ತರಾಗಿರ್ತಕ್ಕಂಥ ನಾವು ಮತ್ತು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ತಾವೇನು ಈ ಹೇಳಿಕೆ ನೀಡಿದ್ದೀರಿ, ಕೂಡಲೇ ಆ ಹೇಳಿಕೆಯನ್ನು ಹಿಂಪಡಿಬೇಕು. ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿಗೆ ಕ್ಷಮೆ ಯಾಚಿಸಬೇಕು ಅಂತೇಳಿ ಈ ಮೂಲಕ ನಾವು ಎಚ್ಚರಿಕೆಯನ್ನು ನೀಡ್ತಾ ಇದ್ದೇವೆ. ಹಾಗೂ ತಾವು ಎಲ್ಲಿ ಹೋದರೂ ಕೂಡ, ಯಾವ ಜಿಲ್ಲೆಯಲ್ಲೂ ಮತ್ತು ತಾಲೂಕಲ್ಲಿ ಹೋದರೂ ಕೂಡ ತಮಗೆ ಎಚ್ಚರಿಕೆಯ ಗಂಟೆಯನ್ನು ಮುಟ್ಟಿಸುವಂಥ ಕೆಲಸ ನಾವು ಮಾಡ್ತೇವೆ.
ಮಸ್ಕಿ ತಾಲೂಕಿನ ಕರ್ನಾಟಕ ರಾಜ್ಯ ನೌಕರ ಸಂಘದ ಅಧ್ಯಕ್ಷರಾದ ಶಂಕರಗೌಡ ಪಾಟೀಲ್ ಹೃದಯಾಘಾತದಿಂದ ಇಂದು ನಿಧನರಾಗಿದ್ದಾರೆ.
ಯಾಕಂದರೆ.
ಈ ಸುದ್ದಿ ಮಸ್ಕಿ ನೌಕರ ಬಂಧುಗಳಲ್ಲಿ ತುಂಬ ಆಘಾತ ತಂದಿದೆ.
ಮಸ್ಕಿ ತಾಲೂಕಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು, ಒಳ್ಳೆಯ ಕ್ರಿಯಾಶೀಲ ಯುವಕರು, ಬಸವಣ್ಣನವರ ಆಚಾರ ವಿಚಾರಗಳನ್ನು ಒಪ್ಪಿಕೊಂಡು ಎಲ್ಲರನ್ನೂ ಅಪ್ಪಿಕೊಳ್ಳುವ ಸ್ವಭಾವದವರು ಆದ ಶಂಕರಗೌಡ ಪಾಟೀಲರು ಇವತ್ತು ಹೃದಯಾಘಾತದಿಂದ ನಿಧನ ಹೊಂದಿರುವುದು ವಿಷಾದನೀಯ ಸಂಗತಿಯಾಗಿದೆ. ಉಪನ್ಯಾಸಕರಾಗಿದ್ದ ಶಂಕರಗೌಡ ಪಾಟೀಲ್ ಪೇಪರ್ ವ್ಯಾಲ್ಯೂಯೇಷನ್ ನಿಮಿತ್ತ ಬಳ್ಳಾರಿಗೆ ತೆರಳಿದ್ದರು. ಕಾರ್ಯನಿರ್ವಹಿಸುವ ಸಂದರ್ಭದಲ್ಲಿ ಎದೆನೋವು ಕಾಣಿಸಿಕೊಂಡ ಹಿನ್ನೆಲೆಯಲ್ಲಿ ಅವರು ನಿಧನರಾಗಿದ್ದಾರೆಂದು ತಿಳಿದು ಬಂದಿದೆ. ನಾಳೆ ಅವರ ಅಂತ್ಯಕ್ರಿಯೆ ಮಸ್ಕಿಯಲ್ಲಿ ನಡೆಯಲಿದೆ. ಇವರ ಆತ್ಮಕ್ಕೆ ಚಿರಶಾಂತಿ ಸಿಗಲೆಂದು ಹಾಗೂ ಅವರ ಕುಟುಂಬಸ್ಥರಿಗೂ ದುಃಖವನ್ನು ತಡೆದುಕೊಳ್ಳುವ ಶಕ್ತಿಯನ್ನು ಆ ಭಗವಂತ ಅವರಿಗೆ ನೀಡಲಿ ಎಂದು ಸಿಂಧನೂರು ನೌಕರರ ಸಂಘದ ಅಧ್ಯಕ್ಷ ಚಂದ್ರಶೇಖರ ಹಿರೇಮಠ್ ವಿನಂತಿಸಿದ್ದಾರೆ.
ಮತ್ತೊಮ್ಮೆ ಮುಖ್ಯಾಂಶಗಳು.
ಕಲಾವಿದರಾಗಿ ಮಿಂಚುತ್ತಿರುವ ಪೊಲೀಸರು ಜನರಿಂದ ಮೆಚ್ಚುಗೆ. ನಮ್ಮ ಹಕ್ಕು ಚಲಾಯಿಸಲು ಕಡ್ಡಾಯವಾಗಿ ಮತದಾನ ಮಾಡಿ ಗೀತಾ ಹಿರೇಮಠ್. ಭಾರತ ದೇಶದಲ್ಲಿ ತತ್ವಪದಕ್ಕೆ ಪಾರಂಪರಿಕ ನೆಲೆ ಇದೆ, ಶರಣುಪ ಹಿರೇಮಠ್. ಸಚಿವ ತಂಗಡಗಿ ಬಹಿರಂಗ ಕ್ಷಮೆ ಕೇಳದಿದ್ದರೆ ಪ್ರತಿಭಟನೆ, ಮುತ್ತು ಬರ್ಶಿ. ಹೃದಯಾಘಾತದಿಂದ ಶಂಕರಗೌಡ ಪಾಟೀಲ್ ನಿಧನ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.